hi hello ನಮಸ್ತೆ ಎಲ್ಲರಿಗೂ. ಇವತ್ತು ನಾನೊಂದು ಸಿಂಪಲ್ ಆಗಿರೋ ಒಂದು ರಸಂ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು 3 ಟೊಮೆಟೊ ತಗೊಂಡಿದ್ದೀನಿ, ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ನೋಡಿ ಸ್ವಲ್ಪ ಹುಳಿ ನೀರನ್ನು ಹಿಂಡಿಟ್ಟಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿದ್ದೇನೆ. ಹಾಗೆಯೇ ಇಲ್ಲಿ ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಕೊತ್ತಂಬರಿ, ಮತ್ತು 2 ಬ್ಯಾಡಿಗೆ ಮೆಣಸು. ಇದರಲ್ಲಿ ಬ್ಯಾಡಿಗೆ ಮೆಣಸು ಮತ್ತು ಉದ್ದಿನ ಬೇಳೆಯನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಬೇಕು. ಆಮೇಲೆ ಕೊತ್ತಂಬರಿ ಜೀರಿಗೆ ಏನು ಮಾಡಲಿಕ್ಕಿಲ್ಲ. ಹಾಗೆಯೇ ಅರಿಶಿನ ಪುಡಿ, ಸಾಸಿವೆ. ಇವಾಗ ನಾನಿಲ್ಲಿ ಫಸ್ಟಿಗೆ ಟೊಮೆಟೊವನ್ನು ನೋಡಿ ಬೇಯಿಸಲಿಕ್ಕೆ ಉಂಟು. ಹಾಗೆ ಈಗ ಗ್ಯಾಸಿನ ಮೇಲೆ ಇಟ್ಟಿದ್ದೇನೆ, ಇದು ಸ್ವಲ್ಪ ಬೇಯಲಿ. ಆಮೇಲೆ ಇಲ್ಲಿ ನಾನಿವಾಗ ಉದ್ದಿನ ಬೇಳೆಯನ್ನು ಕೂಡ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಈಗ ಒಂದು ಸಣ್ಣ ಪ್ಯಾನ್ಗೆ ಹಾಕ್ತಾ ಇದ್ದೇನೆ. ಆಮೇಲೆ ಈಗ 2 ಬ್ಯಾಡಿಗೆ ಮೆಣಸನ್ನು ಕೂಡ ಹಾಕಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡಿದರೆ ಆಯಿತು. ನೋಡಿ, ಇವಾಗ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ನೋಡಿ, ಇವಾಗ ಇದನ್ನು ತೆಗೆಯುವ. ನೋಡಿ, ಇದನ್ನು ನಾನು ಕೊತ್ತಂಬರಿ ಮತ್ತು ಜೀರಿಗೆ ಒಟ್ಟಿಗೆನೇ ಹಾಕ್ತಾ ಇದ್ದೇನೆ. ಇನ್ನು ಇದು ತಣ್ಣಗಾದ ನಂತರ ಇದನ್ನು ಕುಟ್ಟಿ ಪುಡಿ ಮಾಡಿ ತರಬೇಕು. ಆಮೇಲೆ ನೋಡಿ, ಇಲ್ಲಿ ಇವಾಗ ಟೊಮೆಟೊ ಕೂಡ ಬೆಂದಿದೆ. ಈಗ ನೋಡಿ ಒಂದು ಕುದಿ ಬರ್ತಾ ಉಂಟು, ಈಗ ಸ್ವಲ್ಪ ಬೆಂದಿದೆ. ಇವಾಗ ಇದನ್ನು ನೋಡಿ ತಣ್ಣಗಾದ ನಂತರ ಇದರ ಸ್ಕಿನ್ನನ್ನೆಲ್ಲ ತೆಗೆದು ಇದನ್ನು ಕೂಡ ಒಂದು ಪ್ಯೂರಿ ಮಾಡಿ ಇಡಬೇಕು. ಇವಾಗ ನಾನಿಲ್ಲಿ ಒಂದು ಸಣ್ಣ ಮಣ್ಣಿನ ಪಾತ್ರೆಯನ್ನು ಇಟ್ಟಿದ್ದೇನೆ. ಅದಕ್ಕೀಗ ಸ್ವಲ್ಪ ಆಯಿಲನ್ನು ಕೂಡ ಹಾಕ್ತಾ ಇದ್ದೇನೆ. ಆಯಿಲ್ ಸ್ವಲ್ಪ ಬಿಸಿ ಆಗುವಾಗ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸಾಸಿವೆ ಒಡೆಯುವಾಗ ಇದಕ್ಕೆ ನೋಡಿ ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ನಾನಿವಾಗ ಹಾಕ್ತಾ ಇದ್ದೇನೆ. ಆಮೇಲೆ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡುವ. ನೋಡಿ, ಹಾಗೆಯೇ ಇದಕ್ಕೆ ನಾನು ನೋಡಿ ಕಟ್ ಮಾಡಿಟ್ಟಂತಹ ಶುಂಠಿಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿದ ನಂತರ ಪ್ಯೂರಿ ಮಾಡಿಟ್ಟಂತಹ ಟೊಮೆಟೊವನ್ನು ಕೂಡ ಈಗ ಸೇರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಟೊಮೆಟೊವನ್ನು ಕೂಡ ಇದರೊಂದಿಗೆ ಮಿಕ್ಸ್ ಮಾಡಿದರೆ ಆಯಿತು. ಆಮೇಲೆ ನಮಗೆ ಇದಕ್ಕೆ ನೀರೆಷ್ಟು ಬೇಕು ಅಷ್ಟನ್ನು ಇದಕ್ಕೆ ಸೇರಿಸಬೇಕು. ನಾನಿವಾಗ ಇದಕ್ಕೆ 1 ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ನಾನು ತೆಗೆದಿಟ್ಟಂತಹ ಹುಳಿ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಹುಳಿ ನೀರನ್ನು ಈ ರೀತಿ ಹಾಕೋದ್ರಿಂದ ರಸಮ್ ಅಂತೂ ಒಳ್ಳೆ ಟೇಸ್ಟಾಗಿ ಬರ್ತದೆ. ಇವಾಗ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕುವ. ಆಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಿನಷ್ಟು ಅರಿಶಿನ ಪುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ನಂತರ ಇದನ್ನು ಒಳ್ಳೆ ಒಂದು ಕುದಿ ಬರಲು ಮುಚ್ಚಿಟ್ಟರೆ ಆಯಿತು. ಇವಾಗ ನಾನು ಮುಚ್ಚಿಡ್ತಾ ಇದ್ದೇನೆ.
ನೋಡಿ, ಇವಾಗ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು, ಒಳ್ಳೆ ಘಮ ಘಮ ಅಂತ ಪರಿಮಳ ಕೂಡ ಬರ್ತಾ ಉಂಟು. ಈ ಟೈಮಲ್ಲಿ ನೋಡಿ ನಾವು ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡಿದ ಪುಡಿಯನ್ನು ಈಗ ಸೇರಿಸ್ತಾ ಇದ್ದೇನೆ. ಈ ರೀತಿ ಪುಡಿ ಹಾಕೋದ್ರಿಂದ ಉಂಟಲ್ಲ ರಸಮ್ ಅಂತೂ ತುಂಬಾ ಸೂಪರಾಗಿ ಬರ್ತದೆ. ಪರಿಮಳ ಕೂಡ ಹಾಗೆ ತುಂಬ ಒಂದು ಒಳ್ಳೆದಿರ್ತದೆ. ನೋಡಿ, ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿ ನಂತರ ಇದನ್ನು ಇದೇ ರೀತಿ ಒಳ್ಳೆ ರೀತಿಯಲ್ಲಿ ಕುದಿಸಿದರೆ ಆಯಿತು. ನೋಡಿ, ಇವಾಗ ಕುದಿ ಒಳ್ಳೆ ಬರ್ತಾ ಉಂಟು. ಇನ್ನು ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ನೋಡಿ, ಇವಾಗ ಟೇಸ್ಟಿಯಾಗಿರುವ ಒಳ್ಳೆ ಒಂದು ರಸಂ ತಯಾರಾಗಿದೆ. ನೋಡಿ, ಏನು ಪದಾರ್ಥಕ್ಕಿಲ್ಲ ಅಂತ ಇರುವಾಗ ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಬರ್ತದೆ. ಹಾಗೆಯೇ ನಾನು ಮಾಡಿದ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.